Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ನೋಡುವುದಾದರೆ ಈ ಜೀವನದಲ್ಲಿ ಇನ್ನೊಬ್ಬರು ಮುಂದೆ ಹೋಗುವುದು ಅಥವಾ ಮುನ್ನಡೆಯುವುದು ಅಥವಾ ಏಳಿಗೆ ಹೊಂದುವುದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೆದ ಒಂದೇ ಒಂದು ಸ್ಥಳ ಅಥವಾ ಒಂದೇ ಒಂದು ಸಮಯವೆಂದರೆ ಅದು ಕ್ಯೂ ನಲ್ಲಿ ನಿಲ್ ನಿಂತಿರುವಾಗ ಅಥವಾ ಸರದಿಯಲ್ಲಿ ಅಥವಾ ಸಾಲಿನಲ್ಲಿ ನಿಂತಿರುವಾಗ ಇನ್ನೊಬ್ಬರು ಮುಂದೆ ಹೋಗುವಾಗ ಯಾರು ಅದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಮಾತ್ರವಲ್ಲದೆ ಸಂತೋಷ ಪಡುತ್ತಾರೆ. ಹೌದು ನೋಡಿ ಪ್ರಿಯರಾದ ದೇವ ಮಕ್ಕಳೇ, ಅದು ಯಾರೇ ಆಗಿರಲಿ, ನಮ್ಮ ಸ್ನೇಹಿತರೇ ಆಗಿರಲಿ, ಬಂಧು ಬಳಗವೇ ಆಗಿರಲಿ, ನಮ್ಮ ಅನೇಕ ವೇಳೆ ಸಹೋದರ ಸಹೋದರಿಯರೇ ಆಗಿರಲಿ, ನಮಗೆ ತುಂಬ ಹತ್ತಿರವಾಗಿರುವವರೇ ಆಗಲಿ, ಅನೇಕ ವೇಳೆ ನಾವು ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೊಂದುವುದು ಅಥವಾ ಮುನ್ನಡೆಯುವುದು ಮುಂದುವರಿಯುವುದನ್ನು ನೋಡಿ ಅವರ ಜೀವಿತದಲ್ಲಿ ಹೊಟ್ಟೆ ಕಿಚ್ಚು ಉಂಟಾಗುತ್ತದೆ. ಅವರು ಹೊರಗಿನ ತೋರಿಕೆಗೆ ಮಾತ್ರ ನಮಗೆ ಅಭಿನಂದನೆಗಳನ್ನು ಸಲ್ಲಿಸಬಹುದು ಅಥವಾ ನಮ್ಮೊಂದಿಗೆ ಸಂತೋಷದಿಂದ ಇರುವ ಹಾಗೆ ನಟಿಸಬಹುದು. ಆದರೆ ಮನಸ್ಸಿನಲ್ಲಿ ಅವರಿಗೆ ನಮ್ಮ ಏಳಿಗೆಯನ್ನು ಕುರಿತು ಹೊಟ್ಟೆ ಕಿಚ್ಚು ಇದ್ದೇ ಇರುತ್ತದೆ. ಆದ್ದರಿಂದ ನಾವು ಈ ದಿನಗಳಲ್ಲಿ ಅಂಥ ಒಂದು ಪರಿಸ್ಥಿತಿಗಳಿಂದ ತಪ್ಪಿಸಿಕೊಳ್ಳಲು ನಮ್ಮಿಂದ ಸಾಧ್ಯವಾಗುವುದಿಲ್ಲ. ಆದರೆ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ನಮ್ಮೊಂದಿಗೆ ಇರುವುದಾದರೆ ಆತನೊಬ್ಬನು ಮಾತ್ರ ನಿಸ್ವಾರ್ಥ ಪ್ರೀತಿಯನ್ನು ತೋರಿದವನಾಗಿದ್ದಾನೆ. ಆತನೊಬ್ಬನು ಮಾತ್ರ ನಮ್ಮ ಏಳಿಗೆಯನ್ನು ನೋಡಿ ಸಂತೋಷ ಪಡುವವನಾಗಿದ್ದಾನೆ. ಮಾತ್ರವಲ್ಲದೆ ನಮ್ಮ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ನಮ್ಮೊಂದಿಗೆ ಸೇರಿ ಆತನು ಕೂಡ ಶ್ರಮಿಸುವವನಾಗಿದ್ದಾನೆ. ಮಾತ್ರವಲ್ಲದೆ ಆದ್ದರಿಂದ ನಾವು ಈ ದಿನಗಳಲ್ಲಿ ಮನುಷ್ಯರ ಮೇಲಿನ ನಮ್ಮ ನಂಬಿಕೆಯನ್ನು, ಪ್ರೀತಿಯನ್ನು ಅಥವಾ ಭರವಸೆಯನ್ನು ಇಟ್ಟುಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಯೇಸು ಕ್ರಿಸ್ತನ ಮೇಲೆ ನಮ್ಮ ಪ್ರೀತಿಯನ್ನು, ನಂಬಿಕೆಯನ್ನು, ಭರವಸೆಯನ್ನು ಇಟ್ಟುಕೊಳ್ಳುವುದಾದರೆ ಆತನು ನಮ್ಮನ್ನು ಎಲ್ಲ ವಿಷಯದಲ್ಲಿ ಅಭಿವೃದ್ಧಿಪಡಿಸುವವನಾಗಿದ್ದಾನೆ ಮತ್ತು ನಮ್ಮ ಅಭಿವೃದ್ಧಿಯನ್ನು ನೋಡಿ ಆತನು ಯಾವಾಗಲೂ ಸಂತೋಷ ಪಡುವವನಾಗಿದ್ದಾನೆ. ಆತನು ಹೊಟ್ಟೆ ಕಿಚ್ಚು ಪಡುವವನಲ್ಲ. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಎರಡು ಪೇತ್ರದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ, ನೀವು ಕೃಪೆಯಲ್ಲಿಯೂ ನಮ್ಮ ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನದಲ್ಲಿಯೂ ಅಭಿವೃದ್ಧಿಯನ್ನು ಹೊಂದುತ್ತಾ ಇರಿ. ಹೌದು, ಆತನು ಹೇಳಿದ್ದಾನೆ, ನಾವು ಕೃಪೆಯಲ್ಲಿಯೂ, ಆತನ ಕೃಪೆ ಒಂದು ಇರುವುದಾದರೆ ನಾವು ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದುತ್ತೇವೆ. ನಾವು ಬರೀ ಲೌಕಿಕ ವಿಷಯದಲ್ಲಿ ಮಾತ್ರ ಅಭಿವೃದ್ಧಿ ಹೊಂದುವುದು ಯೇಸು ಕ್ರಿಸ್ತನ ಚಿತ್ತವಲ್ಲ. ಆತನು ಹೇಳಿದ್ದಾನೆ, ಆತನ ಕುರಿತಾದ ಜ್ಞಾನದಲ್ಲಿಯೂ ಸತ್ಯವೇದದ ಸಂಗತಿಗಳನ್ನು ತಿಳಿಯುವುದರಲ್ಲೂ ಕೂಡ ಅಭಿವೃದ್ಧಿಯನ್ನು ಹೊಂದುವಾಗ, ವಾಕ್ಯದಲ್ಲಿ ಹೇಳಿರುವ ಹಾಗೆ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವಾಗ ನಮಗೆ ಎಲ್ಲ ಆಶೀರ್ವಾದಗಳು ಅದರ ಜೊತೆಗೆ ಬಂದು ಸೇರುತ್ತದೆ. ಅದಕ್ಕಾಗಿ ನಾವು ಈ ದಿನ ಆತನಲ್ಲಿ ಅಭಿವೃದ್ಧಿ ಹೊಂದೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice.